ಏನು ಇವಾಗ ರಾಮ ಮಂದಿರದಲ್ಲಿ ನಾವು ಲಾಸ್ಟ್ ಟೈಮ್ ನವಂಬರ್ ಹನ್ನೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ayodhya ಗೆ ಹೋದಾಗ ಅಲ್ಲಿ ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾದ ನಿತ್ಯಗೋಪಾಲ್ ದಾಸ್ಜಿ ಮಹಾರಾಜರ ಹತ್ರ ಕೇಳಿ ನಾವು ಮಂದಿರ ಕನ್ಸ್ಟ್ರಕ್ಷನ್ ಹತ್ರ ಹೋಗಿದ್ವಿ. ಕಟ್ಟಡ ನಿರ್ಮಾಣ ಹತ್ರ ಹೋದಾಗ ಅಲ್ಲಿ ನಮಗೊಂದು ಅವಕಾಶ ಸಿಕ್ಕಿತು. ಏನೋ ಅವಕಾಶ ಅಂದರೆ, ಇವಾಗ ಬಲರಾಮ ರಾಮ ಬಲರಾಮ ಅಂತ ಏನೋ ಹೇಳ್ತಾ ಇದ್ವೋ, ಆ ಬಲರಾಮ ಪ್ರತಿಷ್ಠಾಪನೆ ಮಾಡುವ ಜಾಗದಲ್ಲಿ ಅಲ್ಲಿವರೆಗೂ ಹೋಗಿದ್ವಿ ನಾವು. ಅಲ್ಲೋದಾಗ ಅವ್ನು ಕೇಳಿದೆ, ಇದೇನು ಅಂತ ಕೇಳಿದಾಗ, ಇಲ್ಲಿ ನಾವು ಪ್ರತಿಷ್ಠಾಪನೆ ಇಲ್ಲಿ ಮಾಡ್ತೀವಿ, ಇದರಲ್ಲಿ ಬೆಳ್ಳಿ ಮತ್ತು ಬಂಗಾರ ಎರಡೂ ಹಾಕ್ಬೋದು ಅಂದಾಗ, ಅದು ನಮ್ಮ ಯಾವುದೋ ಜನ್ಮ ಅದೃಷ್ಟ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಒಂದು ನಮ್ಮ ಕೈಲಿದ್ದ ಎರಡು ರಿಂಗು ಅಲ್ಲಿ ಹಾಕಿ ನಮಗೊಂದು ಪುಣ್ಯ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಬಂದ್ವಿ. ಇವಾಗ ಅದೇ ಜಾಗಕ್ಕೆ ನಾವು ಒಂದು ಕೆ ಜಿಲಿ ಹತ್ತು ಕೆ ಜಿ ತೊಗೊಂಡೋದ್ರು ನಮಗೆ ಹಾಕೋಕ್ಕೆ ಆಗಲ್ಲ. ಅವತ್ತಿನ ಪರಿಸ್ಥಿತಿ, ಅವತ್ತಿನ ನಮಗೆ ಅದೃಷ್ಟ ಅಂತೇಳಿ ಯಾವುದೋ ನಮ್ಮ ತಂದೆ ತಾಯಿಗಳ ಮತ್ತು ನಮ್ಮ ಪೂರ್ವಜನ್ಮದ ಅದೃಷ್ಟ ಅಂತೇಳಿ ಭಾವಿಸಿ ಅದನ್ನು ಹಾಕ್ಕೊಂಡು ಅದು ಅಲ್ಲಿ ಹಾಕ್ಬಿಟ್ಟು ಬಂದಿದ್ದೀವಿ. ಮತ್ತು ಅಲ್ಲಿ ಮೇ ಎರಡನೇ ತಾರೀಕು ನಮ್ಮ ಅಧ್ಯಕ್ಷರಾದ ರಾಮಜನ್ಮಭೂಮಿ ತೀರ್ಥ ಟ್ರಸ್ಟ್ ಅಧ್ಯಕ್ಷರಾದ ನಿತ್ ಮಹಂತ ನಿತ್ಯಗೋಪಾಲ್ ದಾಸ್ಜಿಯವರ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ಸಾರಿ ದಕ್ಷಿಣ ಭಾರತದ ಶೈಲಿಯಲ್ಲಿ ಸುಮಾರು ಹನ್ನೊಂದು ದಿವಸಗಳ ಕಾರ್ಯಕ್ರಮ ಯಾಗಾಗಲೂ ಹೋಮಾಗಲೂ ಯಜ್ಞಾಗಲೂ ಮಾಡಿ ಅವರು ಇನ್ನೂ ಎಂಬತ್ತೈದನೇ ವರ್ಷ ಹುಟ್ಟುಹಬ್ಬದ ಪ್ರಯುಕ್ತ ಇನ್ನೂ ಅವರು ನೂರು ವರ್ಷ ಸುಖ ಶಾಂತಿಯಿಂದ ಬಾಳಬೇಕಂತೇಳಿ ಕೋರಿ ನಮ್ಮ ಲವಕುಶ ಟ್ರಸ್ಟ್ ವತಿಯಿಂದ ಅಲ್ಲಿ ಸುಮಾರು ಹದಿನೈದು ದಿವಸಗಳ ಕಾಲ ಕಾರ್ಯಕ್ರಮ ಮಾಡಿ ಆ ಕಾರ್ಯಕ್ರಮಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನಿಂದ ಸುಮಾರು ಒಂದು ಐವತ್ತು ಜನನ ಕರ್ಕೊಂಡೋಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ.